ನಾವು ಟೈಲರಿಂಗ್ ಕ್ಲಾಸ್ ಮಾಡಬೇಕು ಅಂದ್ರೆ ಏನೆಲ್ಲ ಪ್ರಿಪರೇಷನ್ ಮಾಡ್ಕೋಬೇಕು? ಇನ್ವೆಸ್ಟ್ಮೆಂಟ್ ಅಂದ್ರೆ ನಮ್ಮ ತಾಳ್ಮೆನೆ ಆಗಿರುತ್ತೆ. ನನ್ಗೆ ಹೇಳ್ಕೊಡೋದಕ್ಕೆ ಭಯ ಆಗುತ್ತೆ. ಮಿರರ್ ಮುಂದೆ ನಿಂತ್ಕೋಬೇಕು, ನೋಟ್ಸ್ ಬೇಕು, ತಪ್ಪು ಹೇಳ್ಕೊಡ್ಬಾರ್ದು. 4ರಿಂದ 5 ಜನನ ನೀವು ಮೇಂಟೈನ್ ಮಾಡಬಹುದು. ಕೂಡ ಜನ ಬರೋದಕ್ಕೆ ಶುರು ಆಗ್ತಾರೆ. ಬನ್ನಿ, ಜಾಯ್ನ್ ಆಗಿ, ಚೆನ್ನಾಗಿ ಹೇಳ್ಕೊಡ್ತಾರೆ. ಅವರೇ ಒಂದು 10 ಜನಕ್ಕೆ ಹೇಳ್ತಾರೆ. ಮುಖ ಒಂಥರ ಮಾಡ್ಕೋಬಾರ್ದು, ರೇಗಾಡ್ಬಾರ್ದು, ಜನ ಬಂದ್ಬಿಡೋದಿಲ್ಲ. ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. 2 ದಿನದಿಂದ ಯಾವುದೇ ರೀತಿ ವಿಡಿಯೋ ಹಾಕೋದಕ್ಕಾಗ್ಲಿಲ್ಲ. ಮನೆಯಲ್ಲಿ ಪಿತೃಪಕ್ಷದ ಪೂಜೆ ಇದೆ, ಹಾಗೆ ಅಮ್ಮನ ಮನೇಲೂ ಕೂಡ ಇದ್ದಿದ್ರಿಂದ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೆ. ಇನ್ ಮುಂದೆ ನಿಮಗೆ ಬ್ಯಾಕ್ ಟು ಬ್ಯಾಕ್ ನೀವು ಕೇಳಿರುವಂಥ ಎಲ್ಲ ವಿಡಿಯೋಗಳು ಕೂಡ ಬರ್ತಾ ಇರುತ್ತೆ. ಈಗ ಮೊದಲನೇದಾಗಿ ತುಂಬಾ ಜನ ಕೇಳ್ತಾ ಇರೋದು ಒಂದೇ ಪ್ರಶ್ನೆ, ನಾವು ಟೈಲರಿಂಗ್ ಕ್ಲಾಸ್ ಮಾಡಬೇಕು ಅಂದ್ರೆ ಏನೆಲ್ಲ ಪ್ರಿಪರೇಷನ್ ಮಾಡ್ಕೋಬೇಕು, ತುಂಬಾ ಇನ್ವೆಸ್ಟ್ ಮಾಡ್ಬೇಕಾ, ಏನ್ ಮಾಡೋದು ಅಂತ ತುಂಬಾನೇ ಪ್ರಶ್ನೆ ಕೇಳ್ತಾ ಇದ್ದೀರಾ ಇದ್ರ ಬಗ್ಗೆ. ಯಾಕಂದ್ರೆ ಅಷ್ಟೊಂದು ಇಂಟ್ರೆಸ್ಟ್ ಇದೆ ಅಂತ ಅನ್ನಿಸ್ತು, ತುಂಬಾನೇ ಖುಷಿ ಆಯ್ತು ಕೂಡ. ಹಾಗಾಗಿ ಟೈಲರಿಂಗ್ ಕ್ಲಾಸ್ ಏನಾದ್ರೂ ನೀವು ಶುರು ಮಾಡ್ಬೇಕು ಅಂತ ಇದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮ್ಗೆ ತುಂಬಾನೇ ಯೂಸ್ಫುಲ್ ಟಿಪ್ಸ್ಗಳು ಸಿಗುತ್ತೆ ಅಂತಾನೆ ಹೇಳ್ತೀನಿ. ತುಂಬಾ ಕಷ್ಟ ಪಡ್ಬೇಕಾಗಿಲ್ಲ, ತುಂಬಾ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಗಿಲ್ಲ, ಯಾವುದೇ ರೀತಿ ಭಯ ಕೂಡ ಬೇಡ. ನೀವು ಈಗಿನ್ನು ಜಸ್ಟ್ ಟೈಲರಿಂಗ್ ಕಲ್ತು 1 ವರ್ಷ 2 ವರ್ಷ ಆಗಿದ್ಯಾ ಸಾಕು, ಪರವಾಗಿಲ್ಲ, ನೀವು ಕೂಡ ಆರಾಮಾಗಿ ಟೈಲರಿಂಗ್ ಕ್ಲಾಸನ್ನ ಶುರು ಮಾಡಬಹುದು. ಅವ್ರಿಗೂ ಕಲಿಸ್ತಾ ಅದ್ರ ಜೊತೆ ಜೊತೆಗೆ ನೀವು ಕೂಡ ಕಲಿಬಹುದು. ಹಾಗೆ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೋಬೇಕು, ನನಗೆ ಹೇಳ್ಕೊಡೋದಕ್ಕೆ ಭಯ ಆಗುತ್ತೆ, ಅಂದ್ರೆ ಟೀಚ್ ಮಾಡೋದಕ್ಕೆ ನನಗೆ ಯಾವುದೇ ರೀತಿ ಒಂದು ಎಕ್ಸ್ಪೀರಿಯನ್ಸ್ ಇಲ್ಲ, ಯಾವ ರೀತಿ ಅದನ್ನ ಎಕ್ಸ್ಪ್ಲೈನ್ ಮಾಡ್ತಾ ನಾನು ಹೇಳ್ಕೊಡೋದು ಅಂತ ಕೂಡ ನಿಮಗೆ ಅನ್ನಿಸ್ಬಹುದು. ಆದ್ರೆ ಒಂದು ಯೋಚನೆ ಮಾಡಿ, ನೀವು ಕಲಿವಾಗ ನಿಮಗೆ ಯಾವ ರೀತಿ ನಿಮ್ಮ ಟೀಚರ್ ಹೇಳ್ಕೊಡ್ತಾ ಇದ್ರು ಅದನ್ನ ಒಂದ್ ಸ್ವಲ್ಪ ನೆನಪು ಮಾಡ್ಕೊಳ್ಳಿ, ಅದನ್ನ ಒಂದ್ ಸ್ವಲ್ಪ ಇಂಪ್ರೊವೈಸ್ ಮಾಡ್ಕೊಳ್ಳಿ. ಯಾವ ರೀತಿ ಇಂಪ್ರೊವೈಸ್ ಮಾಡಬೇಕು, ಮಿರರ್ ಮುಂದೆ ನಿಂತ್ಕೋಬೇಕು. ಈಗ ನಾನು ಕೂಡ ಅಷ್ಟೇ ಮಿರರ್ ಮುಂದೆನೆ ನಿಂತ್ಕೊಂಡಿದ್ದೀನಿ ನನ್ನ ಅಂಗಡಿನಲ್ಲಿ. ನಿಮಗೂ ಗೊತ್ತು, ನಂದು ಪಾರ್ಲರ್ ಮತ್ತೆ ಟೈಲರಿಂಗ್ ಎರಡೂ ಕೂಡ ಜಾಯ್ನ್ ಆಗಿ ಮಾಡ್ಕೊಂಡು ಹೋಗ್ತಾ ಇರುವಂತದ್ದು. ಹಾಗಾಗಿ ಎರಡೂ ಕಡೆ ಮಿರರ್ ಹಾಕಿಸ್ಕೊಂಡಿದ್ದೀನಿ. ಕೆಲವೊಂದು ಸಲ ಈಗ ಮಾತಾಡಿ ಅಭ್ಯಾಸ ಆಗ್ಬಿಟ್ಟಿದೆ ಬಿಡಿ, ಒಂದೊಂದ್ಸಲ ಏನಾದ್ರೂ ವಿಷಯ ಮಾತಾಡ್ಬೇಕು ಅಂದ್ರೆ ಮಿರರ್ ನೋಡ್ಕೊಂಡು ಮಾತಾಡ್ತಾ ಇರ್ತೀನಿ. ಇದೊಂದು ಸೂಪರ್ ಟಿಪ್ಸ್ ಅಂತಾನೆ ಹೇಳ್ಬೋದು. ಯಾರು ಕನ್ನಡಿಯನ್ನ ನೋಡ್ಕೊಂಡು ಮಾತಾಡ್ತಾರೋ ಅವ್ರ ಕಣ್ಮುಂದೆ ಎಷ್ಟೇ ಜನ ಇದ್ರೂ ಕೂಡ ಅವರು ಧೈರ್ಯವಾಗಿ ಮಾತಾಡ್ತಾರಂತೆ. ಇದು ನಿಮಗೆ ತುಂಬಾನೇ ಯೂಸ್ಫುಲ್ ಟಿಪ್ಸ್ ಅಂತಾನೆ ಹೇಳ್ಬೋದು. ಮತ್ತೆ ಇನ್ನೊಂದು ಎರಡನೇದೇನಂದ್ರೆ, ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗಿ ನೋಟ್ಸ್ ಬೇಕು. ನೀವು ಟೈಲರಿಂಗ್ ಕ್ಲಾಸ್ಗೆ ಹೋಗುವಾಗ ನೀವು ಬರ್ಕೊಂಡಿರೋಂಥ ನೋಟ್ಸ್ ಏನಾದರೂ ಇದ್ರೆ ಅದನ್ನ ನೀವು ಸ್ವಲ್ಪ ನೋಡಿಕೊಂಡು ಒಂದ್ ಸ್ವಲ್ಪ ಹೋಮ್ ವರ್ಕ್ ತರ ಮಾಡ್ಕೊಳ್ಳಿ. ಅಂದ್ರೆ ಈಗ ನಿಮ್ಮ ಮುಂದೆ ಒಂದಿಬ್ರು ಸ್ಟೂಡೆಂಟ್ ಇದ್ದಾರೆ, ಅವ್ರಿಗೆ ಫಸ್ಟು ಮೊದಲನೇ ಅಧ್ಯಾಯ ನೀವು ಯಾವ್ದು ಹೇಳ್ಕೊಡ್ತಾ ಇದ್ದೀರಾ ಅದನ್ನ ಸ್ವಲ್ಪ ನೋಡ್ಕೊಳ್ಳಿ. ಅದ್ರ ಡ್ರಾಯಿಂಗ್ನ ಯಾವ ರೀತಿ ಮಾಡಬೇಕು, ಅದನ್ನ ಯಾವ ಯಾವ ರೀತಿ ನಾವು ಎಕ್ಸ್ಪ್ಲೈನ್ ಮಾಡಬೇಕು, ಅದನ್ನ ಒಂದು ಸ್ವಲ್ಪ ನೀವು ಹಿಂದಿನ ದಿನಾನೇ ಪ್ರಿಪ್ರೇಷನ್ ಮಾಡ್ಕೊಳ್ಳಿ. ಅವ್ರಿಗೆ ಯಾವ ಥರ ನೀವು ಹೇಳ್ಕೊಡ್ತೀರಾ ಮಾಡ್ತೀರಾ. ಯಾಕಂದ್ರೆ ನೀವು ಕಲಿಯುವಾಗ ನಿಮ್ಮ ಟೀಚರ್ ನಿಮ್ಗೆ ಹೇಗೆಲ್ಲ ಹೇಳ್ಕೊಡ್ತಾ ಇದ್ರು ಅದನ್ನ ಒಂದು ಸ್ವಲ್ಪ ನೆನಪು ಮಾಡ್ಕೊಂಡ್ರೆ ಸಾಕು, ಧೈರ್ಯ ಬರುತ್ತೆ. ನೀವು ಕೂಡ ಅದೇ ರೀತಿನೇ ಹೇಳ್ಕೊಡ್ತಾ ಹೋಗ್ಬೋದು. ಮತ್ತೆ ಇನ್ನೊಂದೇನಂದ್ರೆ, ಮೊದಲನೇದಾಗಿ ಭಯ ಬಿಟ್ಬಿಡಿ. ಯಾಕಂದ್ರೆ ಕಲಿಯೋದಿಕ್ಕೆ ಅಂತ ಬಂದಿರೋರು ಏನ್ ಅನ್ಕೊಳ್ತಾರೋ, ನಾನೇನಾದ್ರೂ ಸ್ವಲ್ಪ ಮಿಸ್ಟೇಕ್ ಮಾಡಿದ್ರು ಕೂಡ ಅವ್ರು ಏನ್ ತಿಳ್ಕೊತಾರೋ ಅನ್ನೋ ಒಂದು ಭಯ ಇದ್ದೇ ಇರುತ್ತೆ ನಿಮ್ಮ ಮನಸ್ಸಿನಲ್ಲಿ. ಆ ಭಯ ಇಟ್ಕೋಬೇಡಿ, ಯಾಕಂದ್ರೆ ಏನು ಗೊತ್ತಿಲ್ಲದೆ ಕಲಿಯೋದಕ್ಕೆ ಅಂತ ಅವ್ರು ಬರ್ತಾರೆ. ಹಾಗಾಗಿ ತಪ್ಪು ಹೇಳ್ಕೊಡ್ಬಾರ್ದು.
ನಿಮಗೆ ಗೊತ್ತಿಲ್ಲದೆ ಇರೋದನ್ನ ನೀವೊಂದು ಸ್ವಲ್ಪ ಹೋಮ್ವರ್ಕ್ ಥರ ಮಾಡಿಕೊಂಡು ನೀವು ಮೊದಲು ತಯಾರಾಗಿ ಆಮೇಲೆ ಅವ್ರಿಗೆ ಹೇಳ್ಕೊಡಿ. ಮತ್ತೆ ಮಿಷಿನ್ಗಳು ಕೂಡ ಅಷ್ಟೇ, ತುಂಬ ಒಂದು 4-5 ಮಿಷಿನ್ ಇಟ್ಕೋಬೇಕು ಆ ಥರ ಎಲ್ಲ ಏನು ತಿಳ್ಕೊಬೇಡಿ. ಮೊದಲನೇ ಅಂದರೆ ಸ್ಟಾರ್ಟಿಂಗಲ್ಲಿ ನೀವು ಶುರು ಮಾಡುವಾಗ ನೀವು ಸ್ಟಿಚಿಂಗ್ ಮಾಡುವಂಥ ಮಿಷಿನ್ನೇ ಕೊಡಿ, ಸ್ಟೂಡೆಂಟ್ಗೂ ಪರವಾಗಿಲ್ಲ. ಕೆಲವು ಸಲ ಏನಾಗುತ್ತೆ ಅಂದರೆ ಅವರು ತುಂಬ ರಫ್ ಆಗಿ ಯೂಸ್ ಮಾಡ್ತಾ ಮಾಡ್ತಾ ಮಿಷಿನ್ಗಳು ಹಾಳಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಿಮ್ಮ ಹತ್ರ ಏನಾದರೂ ದುಡ್ಡಿದ್ರೆ ಈಗ ಚಿಕ್ಕ ಮಿಷಿನ್ಗಳು ಸಿಗುತ್ತೆ, ಉಷಾ, ಮೆರಿಟು ಈ ಥರದ್ರಲ್ಲಿ ಚಿಕ್ಕ ಮಿಷಿನ್ ಬರ್ತಾ ಇತ್ತು. ಕಲಿಯೋರಿಗೆ ಇದು ಬೆಸ್ಟ್ ಅಂತಾನೆ ಹೇಳ್ತೀನಿ. ಅದು ತುಂಬ ಕಡಿಮೆಗೆ ಸೆಕೆಂಡ್ ಹ್ಯಾಂಡ್ ಮಿಷಿನ್ಗಳು ಸಿಗುತ್ತೆ ನಿಮಗೆ. ಆ ಥರದ್ದು ಒಂದು ಮಿಷಿನ್ ಇದ್ರೆ ಸಾಕು ನಿಮ್ಮ ಹತ್ರ. ಒಂದು 4ರಿಂದ 5 ಜನನ ನೀವು ಮೇಂಟೈನ್ ಮಾಡ್ಬೋದು. ಅಂದರೆ 4ರಿಂದ 5 ಜನಕ್ಕೆ ಆರಾಮಾಗಿ ನೀವು ಕ್ಲಾಸನ್ನು ಮಾಡ್ಬೋದು. ಹಾಗಾಗಿ ಅಂಥ ಮಿಷಿನ್ಗಳು 3,500, 4, 5 ಸಾವಿರ ರೂಪಾಯಿ ಒಳಗಡೆ ನಿಮಗೆ ತುಂಬ ಒಳ್ಳೆ ಕಂಡೀಷನಲ್ಲಿ ಇರುವಂಥ ಮಿಷಿನ್ಗಳನ್ನೇ ನಿಮಗೆ ಸಿಗುತ್ತೆ. ಸಾಧ್ಯ ಆದರೆ ಆ ಥರದ್ದು ಒಂದೇ ಒಂದು ಮಿಷಿನನ್ನು ನೀವು ತಗೊಳ್ಳಿ, ಕಲಿಯೋರಿಗೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಅಂತ ಮಿಷಿನ್ಗಳು. ಆಮೇಲೆ ಬೇಕಾದರೆ ನಿಮ್ದೇನಾದರೂ ಪವರ್ ಮಿಷಿನ್ ಇದ್ರೆ ಅದ್ರದ್ದು ಕೂಡ ಒಂದು ಸ್ವಲ್ಪ ನೀವು ಟಚ್ ಅಪ್ ಕೊಡ್ಬೋದು. ನೀವು ಆರಾಮಾಗಿ ಟೈಲರಿಂಗ್ ಕ್ಲಾಸನ್ನು ಮನೆಯಲ್ಲೇ ಸ್ಟಾರ್ಟ್ ಮಾಡ್ಬೋದು. ಸ್ಟಾರ್ಟಿಂಗಲ್ಲಿ ಇಬ್ಬರನ್ನ ನೀವು ಸೇರಿಸ್ಕೋಬೋದು. ನಿಮ್ಮ ಹತ್ರ 2 ಮಿಷಿನ್ ಇದ್ರೆ, ಒಂದು ಮಿಷಿನ್ ಸುಮ್ಮನೆ ವೇಸ್ಟ್ ಆಗಿದೆ, ಏನೂ ಅದು ಯೂಸ್ ಆಗ್ತಾ ಇಲ್ಲ ಅಂತ ಇದ್ರೆ ನೀವು ಈ ರೀತಿ ಅದನ್ನ ಟೈಲರಿಂಗ್ ಕ್ಲಾಸ್ಗೆ ಅಂತ ಮಿಷಿನ್ಗಳನ್ನ ನೀವು ಯೂಸ್ ಮಾಡ್ಕೋಬಹುದು. ಇದಕ್ಕೆ ಒಂದು ಫೀಸ್ ಅಮೌಂಟು ಕೂಡ ಅಷ್ಟೇ, ಅಡ್ಮಿಷನ್ನು ಮತ್ತು ಫೀಸು ಎರಡೂ ಇರುತ್ತೆ. ನಿಮ್ಮ ಇಷ್ಟ ಅದು, ನಿಮ್ಮ ಏರಿಯಾದಲ್ಲಿ ಯಾವ ರೀತಿ ರೇಟ್ ಓಡ್ತಾ ಇರುತ್ತೋ ಒಂದಷ್ಟು ಜನನ ವಿಚಾರಿಸ್ಕೊಳ್ಳಿ, ಸುಮ್ಮನೆ ಹಾಗೆ ವಿಚಾರಿಸಿ. ಅದಕ್ಕಿಂತ ನೀವು ಒಂದು ಸ್ವಲ್ಪ ಕಡಿಮೆ ತಗೊಳ್ಳಿ. ಆಗ ನಿಮಗೂ ಕೂಡ ಅಂದರೆ ನಿಮ್ಮ ಹತ್ರ ಕೂಡ ಜನ ಬರೋದಕ್ಕೆ ಶುರು ಆಗ್ತಾರೆ. ಮತ್ತು ಮನೆ ಹತ್ರ ಒಂದು ಬೋರ್ಡ್ ಹಾಕೊಳ್ಳಿ. ಮೊದಲನೇದಾಗಿ ನೀವು ಮನೆಯಲ್ಲೇ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತೀರಂದ್ರೆ ಮನೆ ಹತ್ರ ಬೋರ್ಡ್ ಹಾಕಿ ಇಲ್ಲಿ ಟೈಲರಿಂಗ್ ಕ್ಲಾಸನ್ನು ಮಾಡ್ತೀವಿ ಅಂತ. ಕೆಲವ್ರು ಹೇಗೆ ಅಂದರೆ ಬಂದು ವಿಚಾರಿಸ್ಕೊಂಡು ಹೋಗ್ತಾರೆ, ಆದರೆ ಅವರು ಡಿಸೈಡ್ ಮಾಡ್ಕೊಂಡು ಬರೋಷ್ಟೊತ್ತಿಗೆ 1 ತಿಂಗಳು 2 ತಿಂಗಳು ಈ ರೀತಿ ಆಗುತ್ತೆ. ಏನಪ್ಪ ಬಂದು ಬಂದು ಕೇಳ್ಕೊಂಡು ಹೋಗ್ತಾ ಇದ್ದಾರೆ, ಆದರೆ ಯಾರು ಬರಲಿಲ್ಲ ಅಂತ ನಿರಾಶೆ ಆಗಬಾರ್ದು. ಒಬ್ರಲ್ಲ ಒಬ್ರು ಬರ್ತಾರೆ, ಒಂದು ಸ್ವಲ್ಪ ದಿನ ನಾವು ವೆಯ್ಟ್ ಮಾಡಬೇಕು. ಇದರಲ್ಲಿ ಬಂಡವಾಳ ಅಂದರೆ ನಮ್ಮ ತಾಳ್ಮೆನೇ ಆಗಿರುತ್ತೆ. ನಾವು ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕು, ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ತಾ ಇರಬೇಕು. ಇದರಲ್ಲಿ ಇನ್ವೆಸ್ಟ್ಮೆಂಟ್ ಅಂದರೆ ನಮ್ಮ ತಾಳ್ಮೆನೇ ಆಗಿರುತ್ತೆ. ಹಾಗಾಗಿ ಸ್ವಲ್ಪ ಸಮಯ ಕೊಟ್ಟು ಕಾಯಬೇಕು. ನೀವು ಜನರ ಹತ್ರ ಒಂದು ಕಮ್ಯುನಿಕೇಶನ್ ಅನ್ನ ಚೆನ್ನಾಗಿ ಇಟ್ಕೊಂಡಿದ್ರೆ ಒಬ್ಬರಿಂದ ಒಬ್ರಿಗೆ ಹೇಳ್ತಾರೆ, ಏ ಇಂಥ ಕಡೆ ಟೈಲರಿಂಗ್ ಕ್ಲಾಸ್ ಮಾಡ್ತಾರೆ, ಅಥವಾ ನನ್ನ ಫ್ರೆಂಡೇ ಟೈಲರಿಂಗ್ ಕ್ಲಾಸ್ ಮಾಡ್ತಾರೆ, ನಮ್ಮ ಅಕ್ಕನೋ ತಂಗಿನೋ ಈ ರೀತಿ ಕ್ಲಾಸ್ ಮಾಡ್ತಾರೆ, ಬನ್ನಿ ಜಾಯ್ನ್ ಆಗಿ ಚೆನ್ನಾಗಿ ಹೇಳ್ಕೊಡ್ತಾರೆ ಅಂತ ಒಬ್ಬರಿಂದ ಒಬ್ರಿಗೆ ಅದು ಪ್ರಚಾರ ಆಗುತ್ತೆ. ಹಾಗಾಗಿ ಜನರ ಹತ್ರ ನಿಮ್ಮ ಒಂದು ಒಡನಾಟ ನೀವು ಚೆನ್ನಾಗಿ ಇಟ್ಕೋಬೇಕು ಮೊದಲನೇದಾಗಿ. ಒಬ್ರು ಇಬ್ರು ಬರೋವರೆಗೂ ನಿಮಗೆ ಕಷ್ಟ ಅಷ್ಟೇನೆ. ಒಬ್ರು ಇಬ್ರು ಬರೋದಕ್ಕೆ ಶುರು ಮಾಡಿದ್ಮೇಲೆ ನೀವು ಅವ್ರಿಗೆ ಹೇಳ್ಕೊಡುವಂತ ವಿಧಾನ ಅವ್ರಿಗೆ ಇಷ್ಟ ಆದ್ರೆ ಅವರೇ ಒಂದು 10 ಜನಕ್ಕೆ ಹೇಳ್ತಾರೆ. 10 ಜನದಲ್ಲಿ ಇಬ್ಬರಾದ್ರೂ ಬಂದು ಜಾಯಿನ್ ಆಗೇ ಆಗ್ತಾರೆ. ಆ ಇಬ್ರು ಇನ್ನು 10 ಜನಕ್ಕೆ ಹೇಳಿದಾಗ ಅದ್ರಲ್ಲೂ ನಿಮ್ಗೆ ಒಂದು ಇಬ್ಬರಾದ್ರೂ ಜಾಯಿನ್ ಆಗ್ತಾರೆ. ಇದೇ ರೀತಿ ನಿಮ್ಮ ಕ್ಲಾಸ್ ಒಂದು ಬೆಳ್ಕೊಂಡು ಹೋಗ್ತಾ ಇರುತ್ತೆ. ಮತ್ತೆ ನೀವು ಹೇಳ್ಕೊಡುವಾಗ್ಲೂ ಅಷ್ಟೇನೆ ಅವ್ರಿಗೆ ಅರ್ಥ ಆಗೋ ರೀತಿ ನಿಧಾನವಾಗಿ ಹೇಳ್ಕೊಡ್ಬೇಕು. ಒಂದಕ್ಕೆ 4 ಸಲ ಹೇಳ್ಕೊಡಿ, ಅರ್ಥ ಆಗ್ಲಿ. ಕೆಲವರು ಬೇಗ ಅದನ್ನ ಗ್ರಾಸ್ ಮಾಡ್ಕೊಳ್ತಾರೆ, ಕೆಲವರು ತುಂಬಾ ನಿಧಾನ. ನಿಧಾನ ಅಂದ್ರೆ ಆಮೆಗಿಂತ ನಿಧಾನ ಅಂತಾನೆ ತಿಳ್ಕೊಳ್ಳಿ. ಯಾವಾಗ್ಲೂ ಅಷ್ಟೇನೆ ಒಂದು ಟೀಚಿಂಗ್ ಕೆಲಸ ಯಾವುದೇ ಒಂದು ಫೀಲ್ಡ್ ಅಲ್ಲಿ ಆಗಿರ್ಲಿ, ಟೀಚಿಂಗ್ ಕೆಲಸ ಮಾಡ್ತೀರಾ ಅಂದ್ರೆ ತುಂಬಾನೇ ತಾಳ್ಮೆ ಇರಬೇಕು. ಹಾಗಾಗಿ ಹೇಳ್ತಾ ಇದ್ದೀನಿ, ಕೋಪ ಮಾಡ್ಕೋಬಾರ್ದು, ಎಷ್ಟು ಸಲ ಹೇಳ್ಕೊಡೋದು ಅಂತ ರೇಗಾಡಬಾರ್ದು. ಕೆಲವರು ಹಾಕೋ ಕಂಡೀಷನ್ ಇದೇನೆ. ಏನು ಹೇಳ್ತಾರೆ ಗೊತ್ತಾ? ಅಯ್ಯೋ, ನಮಗೆ ರೇಗಾಡ್ಬಿಟ್ರೆ ತುಂಬ ಬೇಜಾರಾಗುತ್ತೆ, ಮತ್ತು ಮುಖ ಒಂಥರ ಮಾಡ್ಕೋಬಾರ್ದು, ರೇಗಾಡಬಾರ್ದು, ನಮಗೆ ಸ್ವಲ್ಪ ನಿಧಾನ ಅರ್ಥ ಆಗೋದು. ಯಾಕಂದರೆ ಟೈಲರಿಂಗ್ ಕೆಲಸ ಅಂತ ಅಂದರೆ ತುಂಬ ಏನೂ ಓದಿಲ್ಲದೆ ಇರೋ ಅಂಥವ್ರು, ಮತ್ತು ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕೆ ಧೈರ್ಯ ಇಲ್ಲದಿದ್ದವರು, ಅಂಥವ್ರು ಏನೋ ಕಲ್ತ್ಕೊಂಡು ಮನೆಯಲ್ಲಿ ನಮ್ಮದೇ ನಾವೇನೋ ಒಂದು ಸ್ಟಿಚ್ ಮಾಡ್ಕೊಳ್ಳೋಣ ಅಥವಾ ಮನೆಯಲ್ಲೇ ಒಂದೆರಡು ಬ್ಲೌಸ್ ಬಂದರೆ ಸ್ಟಿಚ್ ಮಾಡಿದ್ರೆ ಸಾಕು ಅನ್ನೋ ಅಂಥ ಮನಸ್ಥಿತಿ ಇರುವಂಥವ್ರು ಮೊದಲನೇದಾಗಿ ಟೈಲರಿಂಗ್ ಕಲಿಯೋದಕ್ಕೆ ಬರ್ತಾರೆ. ಇನ್ನು ಬೇರೆ ಬೇರೆ ಅಂತಂದರೆ ಇಲ್ಲ ನಾನು ಕಲೀಲೇಬೇಕು ಅಂತ ತುಂಬ ಇಂಟ್ರೆಸ್ಟಿಂದ ಬರೋರು ಇರ್ತಾರೆ. ಹಾಗಾಗಿ ಹೆಚ್ಚಿಗೆ ಹೇಳಬೇಕು ಅಂದರೆ ಒಂದು 60% ಅಷ್ಟು ಜನ ಇಂಥವ್ರೇನೆ, ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕೆ ಧೈರ್ಯ ಇಲ್ಲದೆ ಮನೆಯಲ್ಲೇ ಏನೋ ಒಂದು ಮಾಡ್ಕೊಳ್ಳೋಣ ಅನ್ನೋ ಮನಸ್ಥಿತಿ ಇರುವಂಥವರೇ ಬರೋದು. ಅಂಥವ್ರಿಗೆ ನಾವು ಸ್ವಲ್ಪ ಸಮಾಧಾನವಾಗಿ, ನಮಗೂ ಟೆನ್ಷನ್ ಎಷ್ಟೇ ಇದ್ರೂ ಕೂಡ ತುಂಬ ಸಮಾಧಾನವಾಗಿ ನಗ್ನಗ್ತಾ ಅವ್ರಿಗೆ ಹೇಳ್ಕೊಡ್ಬೇಕು. ನಮ್ಮ ನಗು ಮುಖ ನೋಡ್ತಾ ಇದ್ದಾಗೆ ಅವ್ರಿಗೆ ಒಂದು ಧೈರ್ಯ ಬರಬೇಕು. ನಿಧಾನ ಆದ್ರೂ ಪರವಾಗಿಲ್ಲ, ನಾನು ಕಲಿತೇ ಕಲಿತೀನಿ ಅನ್ನೋ ಅಂತ ಧೈರ್ಯ ಅವ್ರಿಗೆ ಬರಬೇಕು. ಆ ಒಂದು ಅವ್ರಿಗೆ ಆ ಧೈರ್ಯ ಬರಬೇಕು ಅಂದರೆ ಅದು ನಿಮ್ಮ ಮುಖದ ಎಕ್ಸ್ಪ್ರೆಷನಲ್ಲಿ ಇರಬೇಕು. ಇದನ್ನ ನೀವು ಮೊದಲು ತಿಳ್ಕೊಳ್ಳಿ. ನಾವು ಸಾವಿರಾರು ರೂಪಾಯಿ ಇನ್ವೆಸ್ಟ್ ಮಾಡಿ ಒಂದು ದೊಡ್ಡದಾಗಿ ಒಂದು ಏನಾದರೂ ಒಂದು ರೂಮ್ ಥರ ತೊಗೊಂಡಾಗ್ಲಿ, ಒಂದು ಹಾಲ್ ಥರ ತೊಗೊಂಡು ಬಾಡಿಗೆಗೆ ಕಟ್ಕೊಂಡು ನಾವು ಮೆಷಿನರೀಸ್ ಎಲ್ಲ ಹಾಕ್ಕೊಂಡು ಅಲ್ಲಿ ನಾನು ಟೈಲರಿಂಗ್ ಕ್ಲಾಸ್ ಮಾಡ್ತೀನಿ, ನಾನು ದೊಡ್ಡ ಮಟ್ಟದಲ್ಲಿ ಮಾಡ್ತೀನಿ ಅಂತ ಅಂದ ತಕ್ಷಣ ಜನ ಬಂದ್ಬಿಡೋದಿಲ್ಲ. ನಾವು ಮನೆಯಲ್ಲೇ ಮಾಡ್ತಾ ಇದ್ರು ಕೂಡ ನಮ್ಮ ಒಂದು ಏನು ಹೇಳೋದು, <laughs> ನಮ್ಮ ಒಂದು ಮಾತಾಡೋ ವಿಧಾನ ಆಗಲಿ, ನಾವು ಅವ್ರಿಗೆ ಒಂದು ಸ್ಪಂದಿಸೋ ವಿಧಾನ ಚೆನ್ನಾಗಿತ್ತು ಅಂತಂದರೆ ಖಂಡಿತ ನಮ್ಗೆ ಅಟ್ರಾಕ್ಟ್ ಆಗ್ತಾರೆ. ನಾನು ಇದನ್ನ ಸ್ವಂತ ಎಕ್ಸ್ಪೀರಿಯನ್ಸಿಂದ ಹೇಳ್ತಾ ಇದ್ದೀನಿ. ಇದರಲ್ಲಿ ಒಂದು ಸಣ್ಣ ವಿಚಾರ ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂದರೆ, ಒಂದು 60-62 ವರ್ಷ ವಯಸ್ಸಾಗಿರುವಂಥ ಆಂಟಿ ಅಂತಾನೆ ಅನ್ಕೊಳ್ಳಿ, ಅಷ್ಟು ಏಜ್ ಆಗಿದೆ ಅವ್ರಿಗೆ. ಅವರು ಈಗಲೂ ಕೂಡ ರೆಡಿಮೇಡ್ ಇನ್ನರ್ ವೇರ್ಸ್ನೆಲ್ಲ ಸೇಲ್ ಮಾಡ್ತಾರೆ, ಮತ್ತೆ ಅವ್ರ ಬ್ಲೌಸ್ಗಳನ್ನೆಲ್ಲ ಅವರೇ ಸ್ಟಿಚ್ ಮಾಡ್ಕೊಳ್ತಾರೆ. ಈ ಏಜಲ್ಲಿ ತುಂಬ ಸ್ಟಿಚಿಂಗ್ ಮಾಡೋದಕ್ಕಾಗಲ್ಲ, ಆದರೂ ಕೂಡ ಅವರು ತುಂಬ ವರ್ಷದಿಂದ ಕಲ್ತಿದ್ದೆ, ತುಂಬ ಮರ್ತು ಬಿಟ್ಟಿದ್ದೀನಿ. ಆದರೆ ಆಗ ಕಲಿಯುವಾಗ್ಲಿಂದನೂ ನನಗೆ ಸ್ಲೀವ್ ಶೇಪದು ತುಂಬ ಕಷ್ಟ ಆಗ್ತಾ ಇತ್ತು. ಹಾಗಾಗಿ ನಾನು ಸ್ಟಿಚಿಂಗ್ ಮಾಡೋದು ಬಿಟ್ಬಿಟ್ಟಿದ್ದೆ. ಈಗ ಒಂದು ತಿಂಗಳ ಮಟ್ಟಕ್ಕೆ ನಾನು ಕ್ಲಾಸ್ಗೆ ಜಾಯಿನ್ ಆಗ್ತೀನಿ, ನನಗೆ ಕಲಿಸ್ಕೊಟ್ಬಿಡ್ತೀರಾ ಅಂತ ಬಂದು ಮಾತಾಡ್ಕೊಂಡು ಹೋಗಿದ್ರು. ಟ್ರೈ ಮಾಡ್ತೀವಿ, ಇಷ್ಟು ಏಜ್ ಆಗಿದೆ, ನೀವು ನೆನ್ಪಿಟ್ಕೊಂಡು ಶೇಪ್ ಹಾಕೋದು ಎಲ್ಲ ನೀವು ಕಲಿಯೋದು ಕೆಪಾಸಿಟಿ ನಿಮಗಿರಬೇಕು, ನಾವು ಹೇಳ್ಕೊಡೋದು ಹೇಳ್ಕೊಡ್ತೀವಿ ಅಂತ ಹೇಳಿ ಅವ್ರನ್ನ ಜಾಯಿನ್ ಮಾಡ್ಕೊಂಡ್ವಿ. ನಿಜ ಹೇಳ್ತೀನಿ, ಒಂದು 12 ದಿನದಲ್ಲಿ ಅವರು ಕಂಪ್ಲೀಟ್ ಬ್ಲೌಸ್ ಕಟಿಂಗನ್ನು ಕಲ್ತ್ಕೊಂಡ್ರು. ತುಂಬ ಡಿಸೈನ್ ಎಲ್ಲ ಅವ್ರೇನು ಕಲಿಯೋದಕ್ಕೆ ಹೋಗಲಿಲ್ಲ, ಸಾಧಾರಣ ಒಂದು ಬ್ಲೌಸ್ ಕಟಿಂಗನ್ನು ಕಲ್ತ್ಕೊಂಡ್ರು, ಸ್ಲೀವ್ ಶೇಪನ್ನು ಪರ್ಫೆಕ್ಟಾಗಿ ಹಾಕೋದು ಕಲ್ತರು. ಅವ್ರಿಗೆ ಎಷ್ಟು ಖುಷಿ ಆಯಿತು ಅಂದರೆ, ನಿಜವಾಗ್ಲೂ ನನ್ನ ಹಾಗೆ ಮುತ್ಕೊಟ್ಟು ಹೇಳಿದ್ರು ನನಗೆ, ತುಂಬ ಖುಷಿ ಆಯಿತು ಶೋಭಾ, ನಾನಂತೂ ಇರೋವರೆಗೂ ನಿನ್ನನ್ನು ನೆನೆಸ್ಕೋತೀನಿ, ಸ್ಲೀವ್ ಶೇಪ್ ಹಾಕೋದು ನನಗೆ ಕಲಿಸ್ಬಿಟ್ಟಲ್ಲ, ನನಗೆ ತುಂಬ ಖುಷಿ ಆಯಿತು ಅಂತ ಹೇಳಿದ್ರು. ಇಂಥ ಮಾತೆಲ್ಲ ಕೇಳುವಾಗ ಎಷ್ಟು ಖುಷಿ ಅನ್ಸುತ್ತೆ ಅಲ್ವಾ? ಹಾಗಾಗಿ ಹೇಳ್ತಾ ಇದ್ದೀನಿ, ನಮ್ಮ ಮಾತುಕತೆ ಚೆನ್ನಾಗಿ ಅಂದರೆ ನಮ್ಮ ಮಾತು ಹೇಗಿರಬೇಕು ಅಂದರೆ ಅವ್ರು ಏನು ಬರ್ದೇದವ್ರಿಗೂ ಕೂಡ ನಾವೊಂದು ರೀತಿ ಧೈರ್ಯ ತುಂಬಿಸೋ ಹಾಗಿರ್ಬೇಕು. ಈ ರೀತಿ ನಾವು ಮೊದಲು ನಮ್ಮನ್ನು ನಾವು ಈ ರೀತಿ ತಯಾರು ಮಾಡ್ಕೋಬೇಕು. ಆಗ ನಾವು ಯಾವುದೇ ಬಿಸ್ನೆಸ್ ಮಾಡಿದ್ರು ಕೂಡ ಅದ್ರಲ್ಲಿ ನಮಗೆ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಮತ್ತೆ ತಾಳ್ಮೆ ತುಂಬ ಮುಖ್ಯ ಹೇಳಿದ್ದೀನಿ. ಇನ್ನು ನೋಟ್ಸನ್ನು ಪ್ರಿಪೇರ್ ಮಾಡ್ಕೋಬೇಕು.
ನೋಟ್ಸ್ ಯಾವ ರೀತಿ ಪ್ರಿಪೇರ್ ಮಾಡ್ಕೋಬೇಕು ಅನ್ನೋದನ್ನ ಖಂಡಿತ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಈಗ ನೀವು ಕಲಿಯುವಾಗ ನೋಟ್ಸ್ ಇಲ್ಲದೆ ಇರ್ಬೋದು, ಅಥವಾ ನೀವು ಅದನ್ನೇನಾದ್ರೂ ಮಿಸ್ ಮಾಡಿರ್ಬೋದು. ಈಗ ಕ್ಲಾಸ್ ಶುರು ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಅಂದ್ರೆ ಯಾವ ರೀತಿ ನೋಟ್ಸ್ನ ಬರ್ಕೋಬೇಕು, ನೀವೇ ಹೇಗೆ ನೋಟ್ಸ್ ಅನ್ನ ಪ್ರಿಪೇರ್ ಮಾಡ್ಕೋಬೇಕು, ಖಂಡಿತ ಅದನ್ನ ನಾನು ತಿಳಿಸ್ಕೊಡ್ತೀನಿ ನಿಮಗೆ. ನಾವು ಕೂಡ ಅಷ್ಟೇ ಈ ನೋಟ್ಸ್ನ ನಾವೇ ಪ್ರಿಪೇರ್ ಮಾಡ್ಕೊಂಡಿರೋದು. ನಂದು ಹಳೆ ನೋಟ್ಸ್ ಇತ್ತು, ಅದನ್ನ ನೋಡ್ಕೊಂಡು ಈಗಿನ ತಕ್ಕಂಗೆ ಮತ್ತೆ ಬೇರೆ ಬೇರೆ ಬ್ಲೌಸ್ ಕಟಿಂಗ್ ಆಗಿರ್ಲಿ, ಪ್ರಿನ್ಸಸ್ ಕಟ್ಟು, ಕಟೋರಿ ಬ್ಲೌಸು ಅದೆಲ್ಲ ಅವಾಗೇನು ಜಾಸ್ತಿ ನಮ್ಗೆ ಹೇಳ್ಕೊಟ್ಟಿರ್ಲಿಲ್ಲ. ಕಟೋರಿ ಬ್ಲೌಸ್ ಇದ್ರೂ ಕೂಡ ಅದು 3 ಪೀಸ್ 4 ಪೀಸ್ ಕಟೋರಿ ಇರುತ್ತೆ ನೋಡಿ, ಆ ಥರದ್ದು ಹೇಳ್ಕೊಟ್ಟಿದ್ರು. ಸಿಂಗಲ್ ಪೀಸ್ ಕಟೋರಿ ನಮ್ಗೆ ಹೇಳ್ಕೊಟ್ಟಿರ್ಲಿಲ್ಲ. ಈಗ ಬೇರೆ ಬೇರೆ ವಿಡಿಯೋಸ್ಗಳಾಗಿರ್ಲಿ ಮತ್ತೆ ಗೊತ್ತಿರೋರ್ ಮುಖಾಂತರ ತಿಳ್ಕೊಂಡು ತಿಳ್ಕೊಂಡು ಅದನ್ನೆಲ್ಲ ಕಲ್ತ್ಕೊಂಡು ಅದನ್ನು ಕೂಡ ನಾನು ನೋಟ್ಸ್ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಬೇಸಿಕ್ ಇಂದಾನೇ ಹೇಳ್ಕೊಡ್ತೀನಿ, ಯಾಕಂದ್ರೆ ವಿಡಿಯೋ ಎಷ್ಟು ಜನ ನೋಡ್ತಾರೋ ಬಿಡ್ತಾರೋ ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದ್ರೆ ಬೇಸಿಕ್ ಇಂದ ಒಂದು ಟೈಲರಿಂಗ್ ಕ್ಲಾಸ್ ಮಾಡೋರ್ಗಾದ್ರೂ ಯೂಸ್ ಆಗ್ಲಿ, ಯಾಕಂದ್ರೆ ಬೇರೆ ಬೇರೆ ಊರಲ್ಲಿರೋರೆಲ್ಲ ಕೂಡ ನೋಡ್ತಾ ಇರ್ತೀರಾ ವಿಡಿಯೋನ, ತುಂಬಾ ಖುಷಿ ಆಗುತ್ತೆ. ಹಾಗಾಗಿ ಅಂತ ಕಡೆ ನೀವೇನಾದ್ರೂ ಟೈಲರಿಂಗ್ ಕ್ಲಾಸ್ ಎಲ್ಲ ಮಾಡಬೇಕು ಅನ್ಕೊಂಡಿದ್ರೆ ನಿಮಗೆ 100% useful ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಬೇಸಿಕ್ ಇಂದ ನೋಟ್ಸ್ ಅನ್ನ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು, ಈ ಒಂದು ವಿಡಿಯೋ ಎಷ್ಟು ಪಾರ್ಟ್ ಬರುತ್ತೋ ಬರಲಿ, ಒಂದು 5-10 ಪಾರ್ಟ್ ಬಂದ್ರೂ ಪರವಾಗಿಲ್ಲ, ಒಂದೊಂದು ವಿಡಿಯೋದಲ್ಲಿ ಒಂದೊಂದು ನೋಟ್ಸ್ ಅನ್ನ ಪ್ರಿಪೇರ್ ಮಾಡೋದು ನಾನು ಖಂಡಿತ ಹೇಳ್ಕೊಡ್ತೀನಿ. ಮತ್ತೆ ಅದ್ರ ಮೆಜರ್ಮೆಂಟ್ಗಳನ್ನ ಸಾಧ್ಯ ಆದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಯಾಕಂದ್ರೆ ನನಗೂ ಕೂಡ ತುಂಬಾ ಕೆಲಸ ಇರೋದ್ರಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನ ನಿಮಗೆ ಶೇರ್ ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಈಗ ನೀವು ಟೈಲರಿಂಗ್ ಕ್ಲಾಸ್ ಮಾಡಬೇಕು ಅಂತ ಯಾರೆಲ್ಲ ಅನ್ಕೊಂಡಿದ್ದೀರಾ, ಈ ಟಿಪ್ಸ್ಗಳು ನಿಮಗೆ ಖಂಡಿತ ಯೂಸ್ ಆಗುತ್ತೆ ಅಂತಾನೆ ಅನ್ಕೊಂಡಿದ್ದೀನಿ. ಯಾರೆಲ್ಲ ಟೈಲರಿಂಗ್ ಕ್ಲಾಸ್ ಮಾಡಬೇಕು ಅಂತ ಅನ್ಕೊಂಡಿದ್ರು ಒಂದ್ ರೀತಿ ಧೈರ್ಯ ಬಂದಿರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂದ್ರೆ ತುಂಬಾ ಏನು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಗಿಲ್ಲ, ನಮ್ಮ ಹತ್ರ ಒಂದು ಎಕ್ಸ್ಟ್ರಾ ಟೈಲರಿಂಗ್ ಮಿಷಿನ್ ಇದ್ರೆ ಸಾಕು, ಆರಾಮಾಗಿ ನಾವು ಒಂದು 5 ಜನಕ್ಕೆ ಆರಾಮಾಗಿ ಕ್ಲಾಸನ್ನ ಮಾಡ್ಬೋದು. ಒಂದು ಮಿಷಿನು ಮತ್ತೆ ಒಂದು ನೋಟ್ಸ್ ಇದೆರಡು ನಮಗೆ ಇದ್ರೆ ಸಾಕು, ಇನ್ವೆಸ್ಟ್ಮೆಂಟ್ ಬೇಡವೇ ಬೇಡ. ನಾವು ಅಡ್ವಾನ್ಸ್ ಕೊಡಬೇಕು, ಬಾಡಿಗೆಗೆ ಒಂದು ಯಾವ್ದಾದ್ರು ಒಂದು ಹಾಲು ಮನೆ ಈ ಥರದ್ದೇನಾದ್ರೂ ಒಂದು ತಗೋಬೇಕು, ಅಲ್ಲೊಂದು 4-5 ಮಿಷಿನ್ ಹಾಕೋಬೇಕು, ಇದಕ್ಕೂ 1 ಲಕ್ಷ 2 ಲಕ್ಷ ನಾವು ಇನ್ವೆಸ್ಟ್ ಮಾಡಬೇಕು, ಆ ಥರದ್ದೆಲ್ಲ ಏನೇನೂ ಇಲ್ಲ. ನಮ್ಮ ಹತ್ರ ಒಂದು ಎಕ್ಸ್ಟ್ರಾ ಟೈಲರಿಂಗ್ ಮಿಷಿನು ಮತ್ತೆ ಒಂದು ನೋಟ್ಸ್ ಇಷ್ಟಿದ್ರೆ ಸಾಕು, ಆರಾಮಾಗಿ ನಾವು ಟೈಲರಿಂಗ್ ಕ್ಲಾಸನ್ನ ಮಾಡ್ಬೋದು. ನಾವು ಕೂಡ ಅಷ್ಟೇ ತುಂಬಾ ದೊಡ್ಡ ಮಟ್ಟದಲ್ಲೇ ಮಾಡ್ತಾ ಇದ್ವಿ, ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಯಾಕೆ ನಾವು ಕ್ಲೋಸ್ ಮಾಡಿದ್ವಿ, ಮತ್ತೆ ಟೈಲರಿಂಗ್ ಕ್ಲಾಸ್ ಮಾಡ್ತೀನಾ ಇಲ್ವಾ, ಇದನ್ನು ಕೂಡ ತುಂಬಾ ಜನ ಕೇಳ್ತಾ ಇದ್ದಾರೆ. ನಮ್ಮ ಟೈಲರಿಂಗ್ ಕ್ಲಾಸ್ ಯಾಕೆ ಕ್ಲೋಸ್ ಮಾಡಿದ್ದು ಅಂದ್ರೆ, ಎರಡನೇ ಸಲ ಲಾಕ್ಡೌನ್ ಆಯ್ತಲ್ಲ, ಆಗ ನಾವು ಕ್ಲೋಸ್ ಮಾಡಿದ್ದು. ತುಂಬಾ ಚೆನ್ನಾಗಿ ನಡೀತಾ ಇತ್ತು, ನಮಗೆ ಹೇಗ್ ಟೈಮ್ ಪಾಸ್ ಆಗ್ತಾ ಇತ್ತು ಅನ್ನೋದೇ ಗೊತ್ತಿಲ್ಲ. ಬಹುಶಃ ಆ ಲಾಕ್ಡೌನ್ ಏನಾದ್ರೂ ಆಗ್ಲಿಲ್ಲ ಅಂದಿದ್ರೆ ಇವತ್ತು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಾ ಇರ್ಲಿಲ್ಲ. ನನಗೆ ಅದೇ ಟೈಮ್ ಸರಿ ಹೋಗ್ಬಿಡ್ತಾ ಇತ್ತು, ಟೈಲರಿಂಗ್ ಕ್ಲಾಸು ಮತ್ತೆ ನನ್ನ ಅಂಗಡಿ ನನಗೆ ಇದೇ ಟೈಮ್ ಸರಿ ಹೋಗ್ಬಿಡ್ತಾ ಇತ್ತು. ಲಾಕ್ಡೌನ್ ಆಗಿ ನಮ್ಮ ಟೈಲರಿಂಗ್ ಕ್ಲಾಸ್ ಕ್ಲೋಸ್ ಆಗಿದ್ರಿಂದ ನಾನು ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಿದೆ. ನನಗೆ ಟೈಮ್ ವೇಸ್ಟ್ ಮಾಡೋದಕ್ಕೆ ಇಷ್ಟ ಇಲ್ಲ, ಆ ಟೈಮಲ್ಲಿ ಬೇರೆ ಏನಾದರೂ ಕೆಲಸ ಮಾಡಬೇಕು, ಹಾಗಾಗಿ ಅದನ್ನು ಈ ರೀತಿ ಬ್ಯಾಲೆನ್ಸ್ ಮಾಡ್ಕೊಳ್ತಾ ಹೋದೆ. ಇದು ಹೇಗೆ ಶುರು ಆಯಿತು ನನ್ನ ಯೂಟ್ಯೂಬ್ ಜರ್ನಿ, ಖಂಡಿತ ಮುಂದಿನ ವಿಡಿಯೋಗಳಲ್ಲಿ ಇದನ್ನು ಹಂಚ್ಕೋತೀನಿ ನಿಮ್ಮೊಂದಿಗೆ. ತುಂಬ ಜನಕ್ಕೆ ಇದು ಮೋಟಿವೇಶನ್ ಆಗ್ಬೋದು. ಈಗ ತಿಳ್ಕೊಂಡ್ರಿ ಅಲ್ವಾ, ಮೊದಲು ಹೋಮ್ವರ್ಕ್ ಥರ ಮಾಡ್ಕೊಳ್ಳಿ. ಯಾವ ರೀತಿ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೇಳ್ಕೊಡ್ಬೇಕು ಅನ್ನೋದನ್ನ ನೀವೇ ಸ್ವಲ್ಪ ಕೂತಾಗ ನಿಂತಾಗ ಹೇಳ್ಕೊಳ್ತಾ ಹೋಗಿ, ಅಥವಾ ಕನ್ನಡಿ ಮುಂದೆ ನಿಂತ್ಕೊಂಡು ನೀವು ಮಾತಾಡ್ತಾ ಹೋಗಿ, ನಿಮಗೆ ಅದೊಂದು ಟ್ರೈನಿಂಗ್ ಥರ ಆಗುತ್ತೆ. ಆಮೇಲೆ ನೀವು ಅದನ್ನ ಸ್ಟೂಡೆಂಟ್ಗಳ ಮುಂದೆ ಹೇಳ್ಕೊಡ್ಬೋದು. ಇದೇನು ತುಂಬ ದೊಡ್ಡ ಕೆಲಸ ಅಂತ ಏನಲ್ಲ, ಹೆದರ್ಕೊಳಕ್ ಹೋಗ್ಬೇಡಿ, ಧೈರ್ಯವಾಗಿ ಮಾತಾಡಿ. ಮತ್ತೆ ಒಂದೇನಾದ್ರೂ ಸಣ್ಣ ಪುಟ್ಟ ಮಿಸ್ಟೇಕ್ ಆದ್ರೂ ಕೂಡ ಆಯ್ತು, ಇದು ಹೀಗಲ್ಲ ಹೀಗೆ ಅಂತ ಹೇಳಿ, ಯಾರು ಏನು ಅನ್ಕೊಳ್ಳೋದಿಲ್ಲ. ಇವ್ರಿಗೆ ಏನೋ ಗೊತ್ತಿಲ್ಲ, ನಮಗೇನೋ ತಪ್ಪು ತಪ್ಪು ಹೇಳ್ಕೊಡ್ತಾರ ಅಂತ ಸ್ಟೂಡೆಂಟ್ಗಳು ಅನ್ಕೊಂಡ್ಬಿಟ್ರೆ ಅಂತೆಲ್ಲ ಹೆದರ್ಕೊಳಕ್ ಹೋಗ್ಬೇಡಿ. ಎಲ್ಲರೂ ಹೊಸದಾಗೇನೆ ಕಲಿಯೋದಕ್ಕೆ ಬರೋದು. ಮತ್ತೆ ಅದರಲ್ಲೂ ಕೂಡ ತುಂಬಾ ಡಿಫ್ರೆನ್ಸ್ ಇರುತ್ತೆ, ಬೇರೆಯವ್ರು ಹೇಳ್ಕೊಡೋದಕ್ಕೂ ನಾವು ಹೇಳ್ಕೊಡೋದಕ್ಕೂ ವ್ಯತ್ಯಾಸಗಳಿರುತ್ತೆ. ಹಾಗಾಗಿ ಎಲ್ಲೂ ಯಾವುದನ್ನು ಕೂಡ ಮಿಸ್ಟೇಕ್ ಆಗೋದಿಲ್ಲ. ಈ ರೀತಿ ನೀವು ಪ್ರಿಪೇರ್ ಆಗಿ ಬೇರೆಯವ್ರನ್ನು ತಯಾರು ಮಾಡಿ. ಎಷ್ಟು ಜನಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಜನ ಕಲೀಲಿ, ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೊಳ್ಳಿ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿನ ಮುಂದಿನ ವಿಡಿಯೋದಲ್ಲೂ ಕೂಡ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಹೋಗಿ ಬರ್ಲಾ?